ಸರ್, ನೀರು ಒಳಗಡೆ ಗಾಳಿ ನಾನು ಬಿಸಿಲು ತೆಗಿತಿಲ್ಲ. ಇಲ್ಲಿ ತೊಗರಿದಾಗ ಎಲ್ಲ ನೀರು ಹತ್ತಿ ಎಲ್ಲ ಹೋಗ್ಬಿಟ್ಟು.
ಹಾ, ಎಷ್ಟು ಖರ್ಚು ಮಾಡಿರಿ ಇದಕ್ಕೆ?
ಈಗ ಒಂದು ಮೂರು ಚೀಲ ಗೊಬ್ಬರ ಹಾಕಿದ್ದೆವು, ಒಂದು ಎರಡು ಪಾಕಿಟು ಸೋಯಾ ಹಾಕಿದ್ದೆವು.
ಹಾ,
ಹಾಂ ಹಾಂ ಆಯಿತು, ಹೊಡೆ ಬಿತ್ತು ಅದೆಲ್ಲ ಪೂರ
ಎಲ್ಲ ಆಗ್ಯದ.
ಮಾಣಿಕಪ್ಪ ಗೊರ್ನಾಳೆ ಸರ್ ಸರ್ ನಾವು ಇದು ಹೊಲ ಮಾಡಿದವು ಇದ್ದ. ಹಾಂ ಹಾಂ ಗೊರ್ನಾಳೆ ಮಾಣಿಕಪ್ಪ ಅವ್ರದ್ದು ಹೊಲ ಇದು.
ಹೌದೇನು? ಹ್ಮ್ ಹ್ಮ್ ಈಗ ಅದು ಬಣಮಿ ಹಚ್ಚಿರಿ ಏನದು?
ಹಾಂ ಹಾಂ
ಹಾಂ, ಬನ್ನಿ ಸರ್.
ಅದನ್ನು ಕೊಳ್ತೋಯ್ತದಲ್ಲ.
ಹಾಂ, ಕ್ವಾಲಿಟಿ ಎಲ್ಲ ಸರ್.
ಹಾಂ ಕೊಡ್ತೀವಿ.
ಇಲ್ಲಿ ಇಲ್ಲಿ ಒಂದು ಸ್ಟ್ಯಾಂಡಿಂಗ್ ಕ್ರಾಪ್ ಸರ್ ಸೋಯಾಬೀನು.
ಹ್ಮ್,
ಆಲ್ರೆಡಿ ನೀರು ನಿಂತಿದೆ ಸರ್, ಕಾಳೆಲ್ಲ ಇದಾಗ್ತದೆ.
ಹೌದಲ್ಲ.
ಹಾಂ ಸರ್, ಇಲ್ಲೇ ಆಚೆ ಕಡೆ. ಹಾಂ ಹಾಂ.
ಆಯ್ತು ಮಾಮ, ಏನಾರ ಪರಿಹಾರ ಕೊಡ್ಸಾರಿ.
ಒಳ್ಳೆ ಸರ್.
ಹಾ,
ಆ ಕಡೆ ಕಬ್ಬುನ ಸರ್ ಪೂರ ಅಡ್ಡ ಬಿದ್ದಿದೆ ಸರ್.
ಹಾಂ, ಕಬ್ಬು ಪೂರ.
ಪೂರಾನೇ ಆಡಿ ಬಿದ್ದದ.
ಹಾಂ, ಪೂರ ಏನು ಬಿಲ್ಲ ಸರ್, ಒಂದು ಭೀ ನಟ್ ಕಡಿ.
ಮಾಡಿದ್ದೀರಿ ಇದಕ್ಕೆ?
ಸರ್ ಮಿನಿಮಮ್ ಸರ್ ನಮ್ದು ಒಂದು ಲಕ್ಷ ಮ್ಯಾಗ ಹೋಗ್ಯದ ಸರ್. ಜಸ್ಟ್ ಇವತ್ತಿನ ಸನ ಸರ್ ಕಟ್ಟನ್ ಕಿಸಾನ ಸರ್.
ಎಷ್ಟು ಎಕರೆಗೆ ಎಷ್ಟು ಇದು?
ಸರ್ ಒಂದು ಎಕರೆಗೆ ಸರ್ ಅರವತ್ತು ಸಾವಿರ ರೂಪಾಯಿ ಮ್ಯಾಗ ಖರ್ಚದ ಸರ್ ನಮ್ಮ.
ಅರವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ.
ಅರವತ್ತು ಸಾವಿರ ರೂಪಾಯಿ ಮ್ಯಾಗ ಖರ್ಚದ ಸರ್ ನಮ್ದು ಸರ್.
ಅಂದ್ರೆ ಇದು ಟೋಟ್ಲಿ ಎರಡು ಎಕರೆ ಇದೆಯಾ?
ಹಾಂ ಇಲ್ಲ ಸರ್, ಇದು ಸರ್ ಎರಡೂವರೆ ಕಿಲೋ ಸರ್ ಮ್ಯಾಗ ಸರ್. ನಾ ಸರ್ ಟೋಟಲ್ ನಮ್ದು ನಾಲ್ಕೂವರೆ ಎಕರೆ ಐತೆ ಸರ್ ಕಬ್ಬು. ಇದು ರೀ ಮ್ಯಾಲ ಹಿಂಗೆ ಹಿಡ್ಕೊಂಡ್ಬರ್ತದೆ ಸರ್.
ಅಂದ್ರೆ ಎಕರೆಗೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚು.
ಅರವತ್ತು ಸಾವಿರ ರೂಪಾಯಿ ಮ್ಯಾಗ ಸರ್ ಮಿನಿಮಮ್ ಐತೆ ಸರ್ ಇದಕ್ಕೆ ಸರ್.
ಎಷ್ಟು ಟನ್ ನಿಮ್ಗೆ ಇಳುವರಿ ಬರ್ತಿತ್ತು?
ಸರ್ ನಾನು ಇದಕ್ಕೆ ಯೂಸ್ ಮಾಡ್ಬೇಕಾದ್ರೆ ಸರ್ ಎಕರೆಗೆ ಸರ್ ಎಂಬತ್ತು ಟನ್ ಆಲ್ರೆಡಿ ಆಲ್ರೆಡಿ ನಾ ತಗೋತಿದ್ದೆ ಸರ್. ಈಗ ಎಕರೆ ಸರ್ ಮಿನಿಮಮ್ ಸರ್ ಇಪ್ಪತ್ತೈದು ಬರ್ತೋ ಇಪ್ಪತ್ತು ಬರ್ತೋ ನಲ್ವತ್ತು ಬರ್ತೋ ಅದೇನೋ ಗೊತ್ತಾಗಿಲ್ಲ ಸರ್. ಈಗ ಅಡ್ಡ ಬಂದು ಹಿಡಿದು ಸರ್.
ಇದು ಇದು ಮಾಡಿ ಕಡಿಮೆ
ಸರ್
ಅದೇ ಕಬ್ಬು ಬೆಳೆಗಾರರು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ.
ಮಾಡೋದು.
ಈಗ ನಾನು ನಮ್ಮ ರೈತ ಬಾಂಧವರಿಗೆ ಸಕ್ಕುಬಾಯಿ ಅಂಬಾದಾಸ್ ಅವ್ರ ಮಗ ಪ್ರತಾಪ್ ಸಾವ್ರೆ ಅಂತ ಹೇಳಿ ಕಬ್ಬು ಬೆಳೆದಿದ್ದಾರೆ.
ಸಕುಬೈ ಅಂಬಾದ ಸರ್ ಸರ್ ಪ್ರತಾಪ್ ಸೌರಿ ಪ್ರತಾಪ್ ಸೌರಿ
ಸಂಪೂರ್ಣ ಕಬ್ಬು ಅಡ್ಡ ಬಿದ್ದಿದೆ. ಭಾಲ್ಕಿ ತಾಲೂಕಾ, ಬೀದರ್ ಜಿಲ್ಲೆಯಾದ್ಯಂತ ಕಬ್ಬು ಬೆಳೆಗಾರರು, ತೊಗರಿ ಬೆಳೆಗಾರರು, ಇವತ್ತು ಸೋಯಾಬೀನ್ ಬೆಳೆಗಾರರು, ಏನು ಕೃಷಿ ಉತ್ಪಾದನೆ ಮಾಡುವಂಥವರೆಲ್ಲರೂ ಈ ಮಹಾಮಳೆಯಿಂದ ತತ್ತರಿಸಿ ಹೋಗಿದ್ದಾರೆ. ಅವ್ರು ಹಾಕಿದ್ದಂಥ ಏನು ದುಡ್ಡಿದೆ ಎಲ್ಲ ಎಷ್ಟು ಹಾಕಿದ್ದಾರೆ ಅದರ ಅರ್ಧ ದುಡ್ಡನ್ನು ವಾಪಸ್ ಬರೋದಿಲ್ಲ. ಹೀಗಾಗಿ ನಾನಿವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ, ಬರೀ ಪ್ರಕೃತಿ ವಿಕೋಪದ ಅಡಿಯಲ್ಲಿ ಮಾನದಂಡದ ಪ್ರಕಾರ ಏನು ಎಕರೆಗೆ ನೀರಾವರಿ ಕ್ಷೇತ್ರ ಇದ್ರೆ ಇಂತಿಷ್ಟು ಹಣ ಅಂತ ಕೊಡ್ತಾರೆ, ಅದಕ್ಕೆ ಹೊರತುಪಡಿಸಿನೂ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಪ್ರತಿ ಹೆಕ್ಟರ್ಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಅವರಿಗೆ ಪರಿಹಾರ ಕೊಡಬೇಕು ಅಂತೇಳಿ ನನ್ನ ಕಡೆಯಿಂದ, ನಮ್ಮ ಪಕ್ಷದ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತು ಸರ್ ಇದು ಏನದ ಸರ್?
ಜಿಲ್ಲಾಡಳಿತಕ್ಕೆ ಆದಷ್ಟು ಬೇಗ ಸಮೀಕ್ಷೆ ಮಾಡಿ ವರದಿ ಕೊಟ್ಟು ಇವರಿಗೆ ಪರಿಹಾರ ಕೊಡಿಸುವಂಥ ಒಂದು ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತು ಸರ್ ಇದು ಮೊನ್ನೆ ಸೊಸೈಟಿ ಸರ್ ಎಲ್ಲ ಇನ್ಸೂರೆನ್ಸ್ ತುಂಬ್ರಿ ಅಂತ ಕಸಿ ತುಂಬಿದೇವು ಸರ್.
ಹ್ಮ್
ಎಲ್ಲ ಕ್ರಾಪ್ ಇನ್ಸೂರೆನ್ಸ್ ತುಂಬಿದೇವ್ರಿ. ನಾವು ಕಬ್ಬಿನ ಇನ್ಸೂರೆನ್ಸ್ ತುಂಬ್ತೇವೆ ಅಂದ್ರು ಸೊಸೈಟಿದಾಗ ಇಲ್ಲ ಅಂತ ಕಸಿ ಅಂದ್ರು ಸರ್. ಯಾಕೆ ಸರ್ ಎಲ್ಲದಕ್ಕದ ಇನ್ಸೂರೆನ್ಸ್, ಕಬ್ಬಿಗೆ ಹಾಕಿಲ್ಲ ಇನ್ಸೂರೆನ್ಸ್
ಮಾಡ್ತಾರ ಪ್ರಪೋಸಲ್ದಾಗ.
ಯಾವಾಗದ ಸರ್ ನಿಮ್? ಇಲ್ಲ ಸರ್, ಪ್ರಪೋಸಲ್ದಾಗ ಅದ.
ಒಂದು ಮಿನಿಟ್ ಒಂದು ಮಿನಿಟ್ ಕೇಳ್ರಿ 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 ಕೇಳ್ರಿ.
ನಾ ಒಬ್ಬ ರೈತ ಇದ್ದೀನಿ ಸರ್. ಮಿನಿಮಮ್ ಸರ್ ನಂದು ಆಲ್ರೆಡಿ ಇದ್ರಾಗ ಸರ್ ಅದು ಮಿನಿಮಮ್ ಇಲ್ಲ ಅಂದ್ರೆ ದೋನ್ ಲಾಖ ರೂಪಾಯಿ ಮ್ಯಾಗ ಹೋಗ್ಯದ್ರಿ.
ಹೌದು,
ಹಾಂ,
ನೀವು ಮಾಸ್ಕ್ ಹಾಕೋರು ಒಂದು ನಿಮಿಷ, ನಾ ಹೇಳ್ತೇನೆ ನಾ ಹೇಳ್ತೇನಪ್ಪ,
ಇಲ್ಲ ಸರ್, ಎಲ್ಲದಕ್ಕದ ಇಲ್ಲ ಸರ್,
ಮಾಸ್ಕ್ ಮಾಸ್ಕ್.
ಇಲ್ಲ ಸರ್, ಮಿನಿಮಮ್ ಸರ್ ನಂದು.
ಈಗ ಕಬ್ಬಿಗೆ ನೀವು ಬೆಳೆ ವಿಮೆ ಕೇಳ್ತಾ ಇದ್ದೀರಿ.
ಹಾಂ ಸರ್,
ಮೂರು ವರ್ಷದಿಂದ ನಾವು ಕೇಂದ್ರ ಸರ್ಕಾರಕ್ಕೆ, ಪ್ರಧಾನ ಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಹಾಂ ಸರ್,
ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಮಾಡಿರಿ.
ಹಾಂ.
ಬರೀ ಕೆಲವೊಂದು ಬೆಳೆಗಳಿಗೆ ಮಾತ್ರ, ಉದ್ದು, ಹೆಸರು, ಸೋಯಾಬೀನ್ ಮಾತ್ರ ನೀವು ವಿಮೆ ಮಾಡ್ತಾ ಇದ್ದೀರಿ.
ಯಾಕೆ ಸರ್ ಇದಕ್ಕೆ
ಕಬ್ಬಿಗೂ ಬೆಳೆ ವಿಮೆ ಮಾಡಬೇಕು, ಅದಕ್ಕೆ ಅದರಲ್ಲಿ ಸೇರಿಸ್ಬೇಕು ಅಂತ ಹೇಳಿ ನಾನು ಸಚಿವನಿದ್ದಾಗನೂ ಒತ್ತಾಯ ಮಾಡಿದ್ದೆ, ಈಗಲೂ ಒತ್ತಾಯ ಮಾಡ್ತಾ ಇದ್ದೇನೆ. ಇವತ್ತು ಕಬ್ಬಿಗೆ ಏನಿದೆ ಅದಕ್ಕೂ ಇವತ್ತು ಕಬ್ಬು ಹಾಳಾಯಿತು ಅಂದ್ರೆ ಬೆಳೆ ವಿಮೆ ಮಾಡುವಂತ ಒಂದು ವ್ಯವಸ್ಥೆ ಆಗಲೇಬೇಕು. ಕಬ್ಬಿಗೆ ಬೆಳೆ ವಿಮೆ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ.
ಸರ್ ನಮ್ಮ ಇನ್ಸ್ ಇಲ್ಲ ಸರ್, ನಮ್ಗೆ ಇನ್ಸೂರೆನ್ಸ್ ಸರ್ ಕಬ್ಬಿಗೆ ಕೊಟ್ಟು ಕೊಟ್ರಂದ್ರೆ ಸರ್ ಆಲ್ರೆಡಿ ನಾ ಈಗ ಓದ್ ಬರ್ದೀನಿ ಸರ್. ಅದ್ರಲ್ಲಿ ನನ್ಗೆ ಲೇಬರ್ ಸಫಿಷಿಯೆಂಟ್ ಆಗಲ್ಲ ಸರ್. ಇದ್ರಾಗ ನಾ ಒಬ್ಬ ಗಂಡ ಹೆಂಡತಿ ತೊಗೊಂಡು ಕೈಸಿ ಸರ್ ನಾ ದುಡಿಮೆ ಮಾಡ್ಬೋದು ರೀ. ನಾ ಇರ್ಲೋದ್ರ ಮಿಸ್ಸಸ್ ನೀರು ಕೊಡ್ಬೋದು ರೀ.
ನೀವು ಹೇಳಿದ್ ಕರೆಕ್ಟ್ ಅದ.
ಇನ್ಸೂರೆನ್ಸ್ ಸರ್ ಎಲ್ಲದಕ್ಕೆ ಅದ, ಕಬ್ಬಿಗೆ ಹಾಕಿಲ್ಲ ರೀ ಇನ್ಸೂರೆನ್ಸ್ ರೀ.
ಕಬ್ಬಿಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು. ನಾವು
ಇಲ್ಲ ಸರ್, ಇನ್ನೂ ತನ ಇಲ್ಲ ರೀ. ಆಲ್ರೆಡಿ ನಂದು ಈಗ ಎಷ್ಟು ನುಕ್ಸಾನ್ ಅದ ಸರ್. ಇದಕ್ಕೆ ಹೊಣೆಗಾರ ಯಾರು ಸರ್?
ಏನ್ ಮಾಡಿದಾರ ಕೇಂದ್ರದಲ್ಲಿ ಬೆಳೆ ವಿಮೆ ಕೆಲವೇ ಕೆಲವು ಬೆಳೆಗೆ ಮಾಡಿದ್ದಾರೆ, ಅದು ತಪ್ಪು.
ನಾವೇ ಹೊಣೆಗಾರ. ಹ್ಞೂ ಸರ್.
ಕಬ್ಬಿಗೂ ಬೆಳೆ ವಿಮೆ ಮಾಡಬೇಕು, ಅದು ಒತ್ತಾಯ ಮಾಡೋಣ, ಹೋರಾಟ ಮಾಡೋಣ. ನಿಮ್ ಜೊತೆಲಿ ನಾವಿದ್ದೀವಿ, ನೀವು ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಬೇರೆ ರೀತಿಯಿಂದ ಏನ್ ಸಹಕಾರ ಬೇಕು ಮಾಡ್ತೇವೆ ಆದಷ್ಟು ಬೇಗ.
ಇಲ್ಲ ಸರ್, ನಮಗೆ ಏನು ಭೀ ಮಾಡ್ರಿ, ಕಬ್ಬಿಗೆ ಒಂದು ಇನ್ಸೂರೆನ್ಸ್ ಮಾಡ್ರಿ ಸರ್, ಸಾಕು ಸರ್.
ಆಯ್ತು, ಅದಕ್ಕೂ ಹೋರಾಟ ಮಾಡೋಣ. ಓಕೆ, ಬರಲಾ?
ಹಾಂ, ನಾವು ಮುಂದಕ್ಕೆ ಸರ್ ಕಬ್ರಿ.
Thank you. ಅದ ಬಹಳಷ್ಟು.